ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಅದೆಷ್ಟೋ ಪಾಳೆಯಪಟ್ಟುಗಳು, ಸ್ವತಂತ್ರ ಅರಸರು, ರಾಜಮನೆತನಗಳು ಹಳಿದು ಆಳಿ ಹಳಿದು ಹೋಗಿರ್ತಕ್ಕಂಥ ಇತಿಹಾಸವನ್ನು ನಾವು ಕಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸುರಪುರದ ರಾಜರುಗಳ ಕೆಚ್ಚೆದೆಯ ಕಿಚ್ಚು, ಸ್ವಾತಂತ್ರ್ಯ ಬಗ್ಗೆ ಇರತಕ್ಕಂಥ ಅವರ ಕಾಳಜಿ, ಪ್ರಜೆಗಳ ಮೇಲೆ ಇರ್ತಕ್ಕಂಥ ಪ್ರೀತಿ, ಕೃಷಿ ಮತ್ತು ನೀರಾವರಿಗೆ ಇರ್ತಕ್ಕಂಥ ಆದ್ಯತೆಯನ್ನು ನಾವು ಇವತ್ತು ನೋಡಲೇಬೇಕಾಗ್ತದೆ. ಸುರಪುರ ಅಂದರೆ ಕೇವಲ ಸುರಪುರ ಅಲ್ಲ, ಸುರಪುರದ ರಾಜ ವೆಂಕಟಪ್ಪ ನಾಯಕರಂತ ಖ್ಯಾತರಾಗಿರ್ತಕ್ಕಂಥವರ ಒಂದು ಇತಿಹಾಸವನ್ನು ನಾವು ಇವತ್ತು ಕಾಣಬೇಕಾಗ್ತದೆ. ಉತ್ತರ ಕರ್ನಾಟಕದ ಪ್ರಮುಖ ಸ್ಥಾನವಾಗಿದ್ದು ಇಲ್ಲಿಯ ನಾಯಕ ವಂಶಜರು ಸ್ವಾಭಿಮಾನ, ಧೈರ್ಯ ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಸರುವಾಸಿಯಾಗಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸುರಪುರದ ರಾಜರನ್ನ ನಾವು ನೋಡ್ತಾ ಹೋದಾಗ ಸುರಪುರವನ್ನ ದೀರ್ಘಕಾಲದವರೆಗೆ ಪಾಳೆಗಾರ ವಂಶ ಆಳಿತು ಎಂದರೆ ತಪ್ಪಾಗಲಿಕ್ಕಿಲ್ಲ. ಇವರಲ್ಲಿ ಅತ್ಯಂತ ಪ್ರಸಿದ್ಧರಾಗಿರ್ತಕ್ಕಂಥವ್ರು ರಾಜ ವೆಂಕಟಪ್ಪ ನಾಯಕ, ನಂತರ ಎರಡನೆಯ ರಾಜ ವೆಂಕಟಪ್ಪ ನಾಯಕ ಅಂತ ಹೇಳ್ಬೋದು. ಇವರನ್ನ ಸುರಪುರದ ವೆಂಕಟಪ್ಪ ನಾಯಕರೆಂದೇ ಪ್ರಸಿದ್ಧರಾಗಿರ್ತಕ್ಕಂಥವ್ರು. ಮುಂದೆ ಈ ರಾಜರು ವಿಜಯನಗರ ಪತನದ ನಂತರ ಸ್ಥಳೀಯ ಸ್ವಾತಂತ್ರ್ಯವನ್ನು ಕಾಪಾಡಿಕೊಂಡು ಮೊದಲು ಆದಿಲ್ಶಾಹಿಗಳು, ನಂತರ ನಿಜಾಮರು ಮತ್ತು ಕೊನೆಗೆ ಬ್ರಿಟಿಷರ ಒತ್ತಡವನ್ನು ಎದುರಿಸಿರ್ತಕ್ಕಂಥ ಒಂದು ದೊಡ್ಡ ರಾಜಮನೆತನವೆಂದರೆ ತಪ್ಪಾಗಲಿಕ್ಕಿಲ್ಲ. 1857ರ ದಂಗೆ ಅಂದರೆ ನಾವೇನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸ್ವಾತಂತ್ರ್ಯ ಹೋರಾಟ ಅಂತ ಏನು ಕರಿತೀವಿ, ಅಂಥ ಸಂದರ್ಭದಲ್ಲಿ ಕೂಡ ಸುರಪುರದ ರಾಜರು ಪ್ರಮುಖ ಪಾತ್ರವನ್ನು ವಹಿಸಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿರ್ತಕ್ಕಂಥದ್ದು ಇಲ್ಲಿ ಇತಿಹಾಸ. ಇವರು ಮೊದಲನೇದಾಗಿ ಬ್ರಿಟಿಷರ ವಿರುದ್ಧ ಎದುರುಗೊಳ್ಳಲು ಕಾರಣ ಹಲವಾರುಗಳಿವೆ. ತೆರಿಗೆ ಪಾವತಿಯನ್ನು ನಿರಾಕರಿಸಿದವರು ಮೊಟ್ಟ ಮೊದಲಿಗೆ ಸುರಪುರದ ಅರಸರು. ಸ್ವತಂತ್ರ ಆಡಳಿತ ಘೋಷಣೆ ಮಾಡಿಕೊಂಡಂಥವರು, ಬ್ರಿಟಿಷರ ವಿರುದ್ಧ ಸಶಸ್ತ್ರ ಪ್ರತಿರೋಧಕ್ಕೆ ಬೆಂಬಲ ನೀಡ್ತಕ್ಕಂಥ ಮಹಾನ್ ವೀರರೆಂದರೆ ತಪ್ಪಾಗಲಿಕ್ಕಿಲ್ಲ. ಮುಂದೆ ಇದು ಬ್ರಿಟಿಷರಿಗೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದ ನಂತರ ಅವರು ತಮ್ಮ ಷಡ್ಯಂತ್ರಗಳನ್ನು ಹೆಣೆಯಲು ಪ್ರಾರಂಭ ಮಾಡ್ತಾರೆ. 1858ರಲ್ಲಿ ಬ್ರಿಟಿಷರ ಭಾರೀ ಸೇನೆಯೊಂದಿಗೆ ಹೋರಾಟ ಮಾಡುವಾಗ ಸುರಪುರದ ಸೇನೆ ಸೋಲ್ಬೇಕಾಗ್ತದೆ. ಯಾಕಂದರೆ ಆಧುನಿಕ ಶಸ್ತ್ರಾಸ್ತ್ರಗಳ ಕೊರತೆ ನಮ್ಮ ರಾಜರುಗಳಲ್ಲಿ ಕಂಡು ಬರುತ್ತದೆ. ಆದರೆ ಮುಂದೆ ರಾಜ ವೆಂಕಟ ನಾಯಕರ ಒಂದು ಮುಂದಾಳದಲ್ಲಿ ಯುದ್ಧ ನಡೆದಾಗ ಬ್ರಿಟಿಷರು ಇವರ ಶೌರ್ಯ, ಶೂರತನ, ಗಟ್ಟಿತನ, ಕೆಚ್ಚೆದೆಯನ್ನು ಕಂಡು ಒಂದು ಹಂತದಲ್ಲಿ ನಖಶಿಖಾಂತ ನಡುಗಿ ಹೋಗಿದ್ದರೆಂದರೆ ತಪ್ಪಾಗಲಿಕ್ಕಿಲ್ಲ. ಅದು ಆ ಕೀರ್ತಿ ಸುರಪುರದ ವೀರ ಶೂರರಿಗೆ ಸಲ್ಲುತ್ತದೆ. ಸುರಪುರದ ರಾಜರು ಉತ್ತರ ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ನೇರವಾಗಿ ಹೋರಾಡಿದ ಅಪರೂಪದ ಸಂಸ್ಥಾನದ ರಾಜರುಗಳೆಂದರೆ ತಪ್ಪಾಗಲಿಕ್ಕಿಲ್ಲ. ಬಂಧುಗಳೇ, 1857ರ ದಂಗೆಯಲ್ಲಿ ಸುರಪುರದ ಪಾತ್ರ ದಕ್ಷಿಣ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಮಹತ್ವದ ಕೊಡುಗೆಯನ್ನು ಕೊಟ್ಟಿದೆ. ರಾಜ ವೆಂಕಟಪ್ಪ ನಾಯಕರನ್ನು ಇಂದು ಸ್ವಾತಂತ್ರ್ಯ ಹೋರಾಟದ ಶೂರ ವೀರ ಎಂದು ಸ್ಮರಿಸಲಾಗುತ್ತದೆ. ಬಂಧುಗಳೇ, ಸುರಪುರದ ರಾಜರು ಕೇವಲ ಸಂಸ್ಥಾನ ಅಧಿಕಾರಿಗಳಾಗಿರಲಿಲ್ಲ. ಅವರು ಸ್ವಾಭಿಮಾನ, ಸ್ವಾತಂತ್ರ್ಯ ಮತ್ತು ನೆಲದ ಗೌರವಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರರು. 1857ರ ದಂಗೆಯಲ್ಲಿ ಸುರಪುರದ ಪಾತ್ರ ಭಾರತದ ಸ್ವಾತಂತ್ರ್ಯ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಂಥ ಅಧ್ಯಾಯವಾಗಿದೆ. ಸುವರ್ಣಾಕ್ಷರಗಳಲ್ಲಿ ಬರೆದಿಟ್ಟಿರ್ತಕ್ಕಂಥ ಮಹತ್ವದ ಮನೆತನಗಳಲ್ಲಿ ಸುರಪುರದ ಸಂಸ್ಥಾನವು ಒಂದು. ಹೀಗೆ ಹಲವಾರು ರಾಜಮನೆತನಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಹಾಗೆ ನನ್ನ ಈ ಚಾನಲನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡ್ತೀರಿ. ಮತ್ತೊಮ್ಮೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.